ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಮೂಲಕ ಕಾಯಂ ಸ್ವರೂಪದ ಕೆಲಸಗಳಿಗೆ ತಿಲಾಂಜಲಿ ನೀಡುತ್ತಿರುವುದು, ದಿನಕ್ಕೆ ಹನ್ನೆರಡು ತಾಸು ಕೆಲಸದ ಅವಧಿ ಹೆಚ್ಚಿಸಿರುವುದು ಮತ್ತು ಮಹಿಳಾ ಉದ್ಯೋಗಿಗಳಿಗೆ ರಾತ್ರಿ ಪಾಳೆಯಲ್ಲಿ ದುಡಿಸಿಕೊಳ್ಳಲು ಅವಕಾಶ ನೀಡುವ ಈ ಲೇಬರ್ ಕೋಡ್ಗಳು ಕಾರ್ಮಿಕರ ಆರೋಗ್ಯ ಮತ್ತು ಭದ್ರತೆ ಬಗ್ಗೆ ಕಿಂಚಿತ್ತೂ ಕಾಳಜಿ ತೋರದೆ ತ್ಯಾಗ ಬಲಿದಾನಗಳ ಮೂಲಕ ಗಳಿಸಿಕೊಂಡ ಹಕ್ಕುಗಳನ್ನು ಕಿತ್ತುಕೊಳ್ಳುತ್ತದೆ. ಕೇಂದ್ರ ಸರ್ಕಾರ ವಿವಿಧ ಸ್ಕೀಮ್ಗಳಲ್ಲಿ ದುಡಿ ದುಡಿಯುತ್ತಿರುವ ಕೋಟ್ಯಾಂತರ ಅಂಗನವಾಡಿ, ಆಶಾ, ಬಿಸಿಯೂಟ ಕಾರ್ಮಿಕರನ್ನ ಸರ್ಕಾರಿ ನೌಕರಸ್ಥರ ಸ್ಥಾನಮಾನ ನೀಡದೆ ಕನಿಷ್ಠ ವೇತನ ಮತ್ತು P F, P S I ನಿವೃತ್ತಿ ಪರಿಹಾರಗಳನ್ನು ಒದಗಿಸದೆ ಬಿಡಿಗಾಸಿನಲ್ಲಿ ದುಡಿಸಿಕೊಂಡು ಶೋಷಿಸಲಾಗುತ್ತದೆ. ಗುತ್ತಿಗೆ ಕಾರ್ಮಿಕರು, ನಿರ್ಮಾಣ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಗೃಹ ಕಾರ್ಮಿಕರು, ವಲಸೆ ಕಾರ್ಮಿಕರು, ಗಿಗ್ಗಿ ಕಾರ್ಮಿಕರು, ಪ್ಲಾಟ್ಫಾರ್ಮ್ ಕಾರ್ಮಿಕರು ಅಪಾರ ಸಂಖ್ಯೆಯಲ್ಲಿ ಅನೌಪಚಾರಿಕ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಭದ್ರತೆ ಇಲ್ಲದೆ ನಿರ್ದಯ ಶೋಷಣೆ ಗುರಿಗೆ ಗುರಿ ಮಾಡಲಾಗಿದೆ. ಅದರಿಂದ ದೇಶದ ಸಂಪತ್ತನ್ನ ಸಂರಕ್ಷಿಸಲು, ದುಡಿಯುವ ಜನರ ಜೀವನೋಪಾಯ ಮತ್ತು ಹಕ್ಕುಗಳನ್ನ ಉಳಿಸಲು ಎಲ್ಲ ಮಾನವ ವಿರೋಧಿ ಮಸೂದೆ ನೀತಿಗಳನ್ನ ಜಾರಿಗೆ ತರುವುದನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸುತ್ತೇವೆ. ನಾಲ್ಕು ಕರಾಳ ಲೇಬರ್ ಕೋಡ್ಗಳನ್ನ ಹಿಂಪಡೆಯಬೇಕು. ಬಿ ಬಿ ಜಿ ರಾಮ್ಜಿ ವಿಮಾ ಕಾಯ್ದೆ, ಶಾಂತಿ ಕಾಯ್ದೆ ರದ್ದುಗೊಳಿಸಬೇಕು. ವಿದ್ಯುತ್ ಕಾಯ್ದೆ ತಿದ್ದುಪಡಿ, ಬೀಜ ಕಾಯ್ದೆ, ಭೂ ಸ್ವಾಧೀನ ಕಾಯ್ದೆ ರದ್ದುಗೊಳಿಸಬೇಕು. ರಾಜ್ಯದ ಎಲ್ಲಾ ಇಲಾಖೆಗಳಲ್ಲಿ ದೀರ್ಘಾವಧಿ ಸೇವೆಗೈದ ಗುತ್ತಿಗೆ, ಹೊರಗುತ್ತಿಗೆ, ತಾತ್ಕಾಲಿಕ ಕಾರ್ಮಿಕರಾದ ಗ್ರಾಮ ಪಂಚಾಯತಿ, ಆಲಿಮಟ್ಟಿ ಗಾರ್ಡನ್ ವರ್ಕರ್ಸ್ ಮತ್ತು ಬಹುಹಳ್ಳಿ ಕುಡಿಯುವ ನೀರಿನ ಸರಬರಾಜು ವಸತಿ ನಿಲಯ ನೌಕರರನ್ನ ಅವರ ಕೆಲಸದ ಅವರ ಕೆಲಸ ಮಾಡುತ್ತಿರುವ ಅದೇ ಹುದ್ದೆಯಲ್ಲಿ ಕಾಯಂಗೊಳಿಸಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಪಾಲಿಸಬೇಕೆಂದು ಈ ಮೂಲಕ ಜಂಟಿ ಕಾರ್ಮಿಕ ಸಂಘಟನೆಯಿಂದ ಜಿಲ್ಲಾಧಿಕಾರಿಗಳ ಮುಖ ಮೂಲಕ ಮನವಿಯನ್ನು ನೀಡುತ್ತೇವೆ.
ಮೇಡಮ್ ಸರಿ ರೀ, ಸಾವಿರ ಕಾಣತಿಲ್ಲ. ಸರಿ ರೀ ಮೇಡಮ್, ಸರಿ ರೀ.
ಹೋರಾಟ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಏನು ಮಣ್ಣು ಮಾಡಾಕತ್ತಿಲ್ಲ ಸರ್ಕಾರ. ಸುಮ್ಮ ಕೂತ ಸೈಲೆಂಟ್ ಆಗಿ ಮೂಕ ಪ್ರಧಾನಿ, ಮೂಕ ಪ್ರಧಾನಿ ಅನಿಸ್ತಂತೀವಿ. ಏನೂ ಇಲ್ಲ, ಏನು ಉರುಳಿಲ್ಲ ಮನುಷ್ಯಲ್ಲಿ. ಏನು ಏನು ಕಾರ್ಮಿಕ ಕಾರ್ಮಿಕ ಪರವಾಗಿ ಏನು ಮಾಡಾಕತ್ತಿಲ್ಲ, ರೈತರ ಪರವಾಗಿ ಏನು ಮಾಡಾಕತ್ತಿಲ್ಲ. ಇವ್ರು ರೈತರ ಪರವಾಗಿ ಮಾಡಾಕತ್ತಿದ್ರ ದೀಡ್ ವರ್ಷ ಕೇಂದ್ರದಲ್ಲಿ ಕೂತು ಇವರು ಅಲ್ಲಿ ಏನು ಏಳ್ನೂರ ಐವತ್ತು ಜನ.
ತಿಳಿಸಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಜಂಟಿ ಕಾರ್ಮಿಕ ಸಂಘಟನೆಯಿಂದ ಧನ್ಯವಾದಗಳನ್ನು ಹೇಳಿ ಈ ಹೋರಾಟ ಇಲ್ಲಿಗೆ ಮುಗಿಸ್ತೀವಿ. ಎಲ್ಲರಿಗೂ ಧನ್ಯವಾದ.
ಯಾಕಂತಾರೆ ಈ ಈ ಸರ್ಕಾರ ಈ ನೀತಿಯಿಂದಾಗಿ ಶ್ರಮಜೀವಿಗಳಿಗೆ ದುಡಿತಕ್ಕಂಥ ಜನ ಕೂಲಿಕರಾಗಿರ್ಬೋದು, ಶ್ರಮಜೀವಿಗಳ ಕಾರ್ಮಿಕರಾಗಿರ್ಬೋದು, ನಮ್ಮ ಶಿಕ್ಷಣ ವ್ಯವಸ್ಥೆ ಈ ಸರ್ಕಾರ ಪಾಲಿಸಿಯಿಂದ ಎಂಟೈರ್ ಸಮಾಜ ವ್ಯವಸ್ಥೆ ಅನಾರ್ಕ ಅನಾರ್ಕಿಸಮ್ ಅಂತ ಅರಾಜಕತೆ ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಅನಾರ್ಕಿಸಮ್ ಇದೇ ರೀತಿ ಮುಂದುವರ್ತಾರೆ. ಜನ ಆಕ್ರೋಶಗೊಂಡು ಇಲ್ಲಿ ಬೀದಿ ಬೀದಿಗೆ ಪತ್ತ ನಿಮ್ಮ ಅಧಿಕಾರ ವಿಷಯಗಳು ವ್ಯವಸ್ಥೆ ವಿರುದ್ಧ ಮತ್ತು ರಾಜಕಾರಣ ವಿರುದ್ಧ ಬಂಡಾಡ್ತಕ್ಕಂಥ ಪರಿಸ್ಥಿತಿ ತೀವ್ರಗತಿಯಲ್ಲಿ ಬರ್ತಾ ಇದೆ. ಆ ನೀತಿ ತರಬಾರ್ದು ಅಂತಕ್ಕಂಥ ಇಲ್ಲಿ ಪ್ರತಿ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಅಂತಂದರೆ ಈ ಒಂದು ಸರ್ಕಾರದಲ್ಲಿ ಅಂತಂದ್ರೆ ಈ ಒಂದು ಸರ್ಕಾರ ಈ ಒಂದು ವಿ ಬಿ ರಾಮ್ಜಿ ಅಂತ ಇರ್ತಾರೆ, ಬಡವ್ರಿಗೆ ಅಂತಂದ್ರೆ ಸುಮಾರು U P I government one two government ಇದ್ದ ಸಂದರ್ಭದಲ್ಲಿ ಆ ನರೇಗಾ ಯೋಜನೆ ತಂದಿದ್ರು. ಆ ನರೇಗಾ ಯೋಜನೆ ರದ್ದು ಮಾಡಿ ಇ ಬಿ ರಾಮ್ಜಿ ಅಂತ ಯೋಜನೆ ತರ್ತಾಯಿದ್ರು. ಈ ನೀತಿಯಿಂದ ಕೂಡ ಇವತ್ತು ರೈತರಿಗೆ ಒಂದು ಪಡೆಯಲು ಪಟ್ಟು ಬರ್ತಾ ಇದೆ. ಆಮೇಲೆ ನಿನ್ನೆ ಕೂಡ ಅಮೇರಿಕ ನಮ್ಮ ಇಂಡಿಯಾ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಸರ್ಕಾರ ಅಮೇರಿಕ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಆ ಅಮೇರಿಕ ಜೊತೆ ಒಪ್ಪಂದ ಮಾಡಿ ಕೈಗಾರಿಕೆ ನೀತಿ, ಕೃಷಿ ನೀತಿಯನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಿ ಅಮೇರಿಕದ ಒಂದು ಅಮೇರಿಕದ ವಸ್ತುಗಳು ಇಲ್ಲಿ ಬರ್ತಾವೆ ಇಂಡಿಯಾಕ್ಕೆ. ಆ ಅಮೇರಿಕದ ವಸ್ತುಗಳು ಇಲ್ಲಿ ಬಂದರೆ ನಮ್ಮ ರೈತರಪ್ಪ ಬೀದಿ ಪಾಲಾದ್ರೆ ಎರಡು ಮಾತಿಲ್ಲ, ಇನ್ನೊಂದು ಹತ್ತು ಇಪ್ಪತ್ತು ವರ್ಷ ಕಾರ್ಮಿಕ ರೈತರು ಬೀದಿ ರೈತರು ಬೀದಿ ಬರ್ತಾರೆ. ಯಾಕೆ ಅಮೇರಿಕ ವಸ್ತುಗಳಪ್ಪ ಅಂತ ಚೀಪಾಗಿ ಮಾರಾಟ ಮಾಡೋದ್ರಿಂದ ಇಂಡಿಯಾ ಮಾರಾ ಇಂಡಿಯಾದಲ್ಲಿರ್ತಕ್ಕಂಥ ವಸ್ತುಗಳು ರೈತರ ವಸ್ತುಗಳು ಭಾಳ ಕಡಿಮೆ ಅವ್ರು ಇರೋ ರೇಟ್ ಅವ್ರ ರೇಟ್ ಕಂಪೇರ್ ಮಾಡೋಕ್ಕಾಗಲ್ಲ. ಹಿಂಗಾಗಿ ರೈತರು ಬೀದಿ ಬಂದು ಇಡೀ ರೈತರಪ್ಪ ವ್ಯವಸ್ಥೆ ಇದಾಗ್ತದೆ. ಅದಕ್ಕೆ ಭೂ ಸಾಧನ ಮಸೂದೆ ಆಗಿರ್ಬೋದು, ಆ ವಿದ್ಯುತ್ ಶಕ್ತಿ ಆಗಿರ್ಬೋದು, ಈ ಸರ್ಕಾರದ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕಾರ್ಪೊರೇಟ್ ನೀತಿ ಅನ್ಸತ್ರ. ಈ ಕಾರ್ಪೊರೇಟ್ ನೀತಿ ಸರ್ಕಾರ ಕಾರ್ಪೊರೇಟ್ ಇಲಾಖೆ ಕಾರ್ಪೊರೇಟ್ ಇಲಾಖೆ ಅದು ಕೆಂಪು ಕಂಬಳಿ ಹಾಸಿ welcome ಮಾಡಿದ್ದಾರೆ. ಈ ಈ ನೀತಿ ವಿರುದ್ಧವಾಗಿ ಇಡೀ ಒಂದು ವ್ಯವಸ್ಥೆ ಇಡೀ ಸಮಾಜ ಕೈಶಮಿಂದ ಕೈ ಇಡೀ ರಾಜಕೀಯ ಪಕ್ಷಗಳು ಜನರ ಪರವಾಗಿ ಶ್ರಮಜೀವಿಗಳ ಪರವಾಗಿ ಯಾರು ಯೋಚನೆ ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತೇನು ಕಾರ್ಮಿಕರು ಪ್ರತಿಭಟನೆ ಕೊಟ್ಟಿದ್ದಾರೆ. ಈ ಪ್ರತಿಭಟನೆ ಜನರು ಆಕ್ರೋಶ ಎಪ್ಪತ್ತು ಸುಮಾರು ಎಪ್ಪತ್ತು ಹತ್ತು ಕೋಟಿ ಜನ ಎಪ್ಪತ್ತು ಇಡಿಯಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟ ಮಾಡಿದ್ದಾರೆ. ಈ ನೀತಿ ಸರ್ಕಾರಿ ಕೂಡಲೇ ನೀತಿಯನ್ನು ರದ್ದಾಗಬೇಕು, ಏನು ಕಾರ್ಮಿಕ ನೀತಿ ಸಹಿತ ರದ್ದಾಗಬೇಕು, ವಿದ್ಯುತ್ ವಿದ್ಯುತ್ ಕಾರ್ಪೊರೇಟ್ ಪರವಾಗಿ ಇರ್ತಕ್ಕಂಥ ಕೃಷಿ ನೀತಿ ರದ್ದಾಗಬೇಕು, ಆ ಕಾರ್ಪೊರೇಟ್ ಪರವಾಗಿರ್ತಕ್ಕಂಥ ಶಿಕ್ಷಣ ನೀತಿ ರದ್ದಾಗಬೇಕು. ಇವತ್ತು ಇಡೀ ಕೇಂದ್ರದಲ್ಲಿ ಇಪ್ಪತ್ತಾರು ಸುಮಾರು ಐವತ್ತು ಲಕ್ಷ ಉದ್ಯೋಗಗಳು ಖಾಲಿ ಇವೆ. ರಾಜ್ಯ ಸರ್ಕಾರದಲ್ಲಿ ಎರಡೂವರೆ ಲಕ್ಷ ಉದ್ಯೋಗ ಖಾಲಿ ಇವೆ. ಆಮೇಲೆ ಇದರಲ್ಲಿ ಅಂಗನವಾಡಿ ಬಿಸಿ ಊಟ ಕೊಡ್ತಕ್ಕ ಸಂಬಳ ಮೊದಲೇ ಕಡಿಮೆ ಸಂಬಳ ಕೊಡ್ತಾ ಇದ್ದಾರೆ, ಐದು ಸಾವಿರ ಹತ್ತು ಸಾವಿರ ಕೊಡ್ತಾ ಇದ್ದಾರೆ. ಈ ಈ ಬದುಕು ಮನುಷ್ಯನ ಬದುಕು ಸಾಗಿಸ್ಬೇಕಾದ್ರೆ ಕನಿಷ್ಠ ಒಂದು ಮೂವತ್ತು ಗಂಡ ಹೆಂಡತಿ ಮಕ್ಕಳು ಬದುಕಬೇಕಾದ್ರೆ ಒಂದು ಘನತೆ ಬದುಕಬೇಕಾ ಬದುಕಬೇಕಾದ್ರೆ ಶಾಂತಿ ಬದುಕು ಸಾಗಿಸ್ಬೇಕಾದ್ರೆ ಒಂದು ಕನಿಷ್ಠ ಸಂಬಳ ಬೇಕಾಗುತ್ತೆ. ಆ ಇವ್ರು ಕೊಟ್ಟ ಸಂಬಳದಲ್ಲಿ ಭಾಳ ಎಪ್ಪತ್ತು ಭಾಳ ಕಷ್ಟ ಆಗ್ತಾ ಇದೆ. ಆದ್ದರಿಂದ ಜನ ಆಕ್ರೋಶಗಳು ಆಕ್ರೋಶಗೊಳ್ತಾ ಇದ್ದಾರೆ. ಈ ಜನ ಇಷ್ಟು ಬೀದಿ ಈ ಪ್ರತಿಯೊಂದು ರಾಜಕೀಯ ಪಕ್ಷ ಯಾವುದೇ ಒಂದು ಸಭೆ ಮಾಡಿದ್ರೆ ದುಡ್ಡು ಕೊಟ್ಟು ಕಳಿಸ್ತಾರೆ. ಇವತ್ತು ನಾವು ಯಾರಿಗೂ ದುಡ್ಡು ಕೊಟ್ಟಿಲ್ಲ, ಯಾವ ಪ್ರತಿಯೊಬ್ಬರಿಗೆ ಐದೈನೂರು ಸಾವಿರ ರೂಪಾಯಿ ಕೊಟ್ಟು ಮೆರ ಇದು ಫಂಕ್ಷನ್ ಮಾಡ್ತಾರೆ. ಇವತ್ತಿನ ದಿವಸ ಇನ್ನು ಹಳ್ಳಿ ಹಳ್ಳಿಯಿಂದ ಕಾರ್ಮಿಕರು, ರೈತರು, ವಿದ್ಯಾರ್ಥಿಗಳು, ಮಹಿಳೆ, ವಿಶೇಷವಾಗಿ ಮಹಿಳೆಯರು ಅಂಗಡಿ ಅಂಗನವಾಡಿ ಬಿಸಿ ಊಟ, ಯಾಕಂದ್ರೆ ಹೊಟ್ಟೆ ಸಮಸ್ಯೆ. ಆ ಸಮಸ್ಯೆ ಏನಪ್ಪ ಅಂತಂದ್ರೆ ಆ ಸಮಸ್ಯೆ ಮುಖಾಂತರ ಏನಪ್ಪ ಜನರು ತಾವು ತಾವು ಸ್ವತಃ ಹೋರಾಟ ಮಾಡಿದ್ದಾರೆ. ಸುಮಾರು ಒಂದು ಒಂದೂವರೆ ಎರಡು ಸಾವಿರದ ಜನ ಇಲ್ಲಿ ಹೋರಾಟ ಮಾಡಿದ್ದಾರೆ. ಇದು ಏನಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇಡೀ ರಾಷ್ಟ್ರೀಯ ಮಟ್ಟದ ನಮ್ಮ ಸರ್ಕಾರ ಈ ಒಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕಾರ್ಪೊರೇಟ್ ನಿಲಯನ, ಕಾರ್ಪೊರೇಟ್ ನೀತಿ ರದ್ದುಗೊಳಿಸಬೇಕು, ಜನಪರವಾಗಿರ್ತಕ್ಕಂಥ ನೀತಿಗಳನ್ನು ಜಾರಿಗೊಳಿಸಬೇಕು. ಕೊಳ್ಳುಬಾಕು ಸಂಸ್ಕೃತಿ ಇರೋದಲ್ಲ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೊಳ್ಳುಬಾಕು ಸಂಸ್ಕೃತಿ ನಿಲ್ಲಬೇಕು. ಜನಸಾಮಾನ್ಯ ಬದುಕು ಹಕ್ಕನ್ನಪ್ಪ ಅಂತ ಕಸಿಗೋಗಬಾರ್ದು. ಆ ನಿಟ್ಟಿನಲ್ಲಿ ಮುಂದೆ ಚುನಾವಣೆಯಲ್ಲಿ ಇದು ಎಫೆಕ್ಟ್ ಚುನಾವಣೆಯಲ್ಲಿ ತೋರಿಸ್ತಾರೆ ಜನ. ಈ ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರ ಚುನಾವಣೆ ಎಲೆಕ್ಷನ್ದಲ್ಲಿ ತಮ್ಮ ಪಾಠ ಕಲ್ತೀರಿ ನೀವು. ಆ ನಿಟ್ಟಿನಲ್ಲಿ ಸಮಾಜ ದುಡ್ತಕ್ಕಂಥ ಜನ ಪರವಾಗಿ ನೀತಿ ಪಾಲಿಸಿದ್ದರೆ ನಿಮ್ಮ ರಾಜಕೀಯದ ಉಳಿಗಾಲಿಲ್ಲ ಅಂತ ಈ ಸಲ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಜಿ ಬಿ ಅಂತೇಳಿ, ಸಿ I T ಅಂತ ಸಹ ಸಂಚಾಲಕ.